ರಾಮಮೂರ್ತಿ ಅಂಜಲಿ ಸೇರಿ ಟೌನ್ನಲ್ಲಿ ಅವರಿಗಿರುವ ಡೆಕೋರೇಷನ್ ಶಾಪ್ನ ನೋಡ್ಕೊಳ್ತಾ ಇದ್ರು. ಅಪ್ಪ, ಕ್ರಿಸ್ಮಸ್ ಬರ್ತಾ ಇದೆ ಅಲ್ವಾ? ಕ್ರಿಸ್ಮಸ್ ಡೆಕೋರೇಷನ್ಗೆ ಬೇಕಾದ ಥಿಂಗ್ಸ್ನ ನಾವು ತಗೊಂಬರ್ಬೇಕಲ್ವಾ? ತಗೊಂಡ್ ಬಂದಿದ್ದೀನಮ್ಮ, ಅದು ಬ್ಯಾಗೊಳಗಿದೆ, ಎಲ್ಲರಿಗೆ ಕಾಣುವ ಹಾಗೆ ಹೊರಗಡೆ ಇಡಬೇಕು. ಅದು ಮಾತ್ರ ಅಲ್ಲಪ್ಪ, ಇಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ಗೆ ಬೇಕಾದ ಥಿಂಗ್ಸ್ ಸಿಗುತ್ತೆ ಅಂತ ಬೋರ್ಡ್ ಕೂಡ ಇಡ್ಬೇಕು. ಹಳೆ ಬೋರ್ಡು ಇದೆ ಅಲ್ವಮ್ಮ, ಅದನ್ನೇ ಕ್ಲೀನ್ ಮಾಡಿ ಹೊರಗಡೆ ಇಟ್ರೆ ಆಯ್ತು. ಸರಿ ಅಪ್ಪ, ನೀವು ಮನೆಗೆ ಹೋಗಿ ರೆಸ್ಟ್ ಮಾಡಿ, ನಾನಿದ್ದೀನಲ್ವಾ, ಅದು ಎಲ್ಲಿದೆ ಅಂತ ಹುಡುಕಿ ಎಲ್ಲನೂ ಸರಿ ಮಾಡ್ತೀನಿ. ನೀವು ಮೊದಲು ಹೋಗಿ ರೆಸ್ಟ್ ಮಾಡಿ. ಸರಿ ಅಮ್ಮ, ನಾನು ಮನೆಗೆ ಹೋಗ್ತೀನಿ. ಹೀಗೆ ರಾಮಮೂರ್ತಿ ಆ ಶಾಪಿಂದ ಹೊರಗೆ ಬಂದು ಅಲ್ಲೇ ಟೌನಲ್ಲಿ ಇರುವ ಅವರ ಮನೆಗೆ ಬಂದ್ರು. ಮನೆಯಲ್ಲಿ ಟೇಬಲ್ ಮೇಲೆ ಪೂರಿ, ಸ್ವಲ್ಪ ಅನ್ನ, ಸ್ವಲ್ಪ ದಾಲ್ ಇಟ್ಟಿರೋದ್ನ ನೋಡಿ ಆಗ ರಾಮಮೂರ್ತಿ ಗೋಡೆಯ ಮೇಲಿರುವ ತನ್ನ ಹೆಂಡತಿಯಾದ ಅಪರ್ಣನ ಫೋಟೋ ಮುಂದೆ ಬಂದು ನಿಂತು, ನೋಡ್ದ ಅಪರ್ಣ, ನೀನು ಮಗಳನ್ನು ತಾಯಿಯ ಹಾಗೆ ನೋಡ್ಕೋಬೇಕು ಅಂತ ಹೇಳ್ದೆ, ಆದ್ರೆ ಮಗಳು ನನಗೆ ತಾಯಿಯಾಗಿ ಇದ್ದಾಳೆ. ನನಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ಮಾಡಿಕೊಟ್ಟು ನನ್ನ ಒಬ್ಳು ತಾಯಿಯಾಗೆ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾಳೆ. ಈ ಮನೆನ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ, ಆದ್ರೆ ಮದುವೆ ಅಂತ ಬಂದ್ರೆ ಬೇಡ ಅಂತ ಹೇಳ್ತಾಳೆ. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ತನ್ನ ಸೋದರಳಿಯನಾದ ಕಿಶೋರ್ ಅಲ್ಲಿಗೆ ಬಂದ. ಇಬ್ಬರು ಕೂತು ಮಾತಾಡ್ತಾ ಇದ್ರು. ಇವೆಂಟ್ ಆರ್ಗನೈಸರ್ ಆಗಿ ಲೈಫ್ ಲೀಡ್ ಮಾಡ್ತಾ ಇರುವ ಮೇಘನಾ ತನ್ನ ಆಫೀಸಲ್ಲಿ ಕೂತ್ಕೊಂಡು ಅವಳತ್ರ ಕೆಲಸ ಮಾಡ್ತಿರುವ ಸುಧಾ, ಮಹೇಶ್, ಶೇಖರ್ ಜೊತೆ ಮಾತಾಡ್ತಿದ್ಲು. ಸುಧಾ, ಮಹೇಶ್, ಶೇಖರ್, ರಿಚ್ ಪಾರ್ಥಸಾರಥಿ ನಮಗೆ ಕ್ರಿಸ್ಮಸ್ ಡೆಕೋರೇಷನ್ ಬಗ್ಗೆ ಹೇಳಿದಾರಲ್ವಾ, ಅದೇನಾದ್ರೂ ನೋಡಿದ್ರಾ? ಮೇಡಮ್, ನೀವು ಕೂಡ ರಿಚ್ ತಾನೆ, ಆರಾಮವಾಗಿ ಮದ್ವೆ ಮಾಡ್ಕೊಂಡು ಅಮೆರಿಕದಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತಲ್ಲ, ಯಾಕೆ ಮೇಡಮ್ ಇವೆಂಟ್ ಆರ್ಗನೈಸರ್ ಆಗಿ ಲೈಫ್ ಲೀಡ್ ಮಾಡ್ಕೊಂಡು ಇಲ್ಲಿ ಕಷ್ಟಪಟ್ಕೊಂಡಿದ್ದೀರಾ? ಏನ್ ಸುಧಾ, ಈ ಮಂತ್ ಸ್ಯಾಲರಿ ಬೇಡ್ವಾ? ಹೀಗೆ ಮೇಘನಾ ಕೇಳಿದಾಗ ಸುಧಾ, ಅಯ್ಯೋ ಮೇಡಮ್, ನನ್ನ ಉದ್ದೇಶ ಅದಲ್ಲ. ನನಗಂತೂ ಅರ್ಥ ಆಯ್ತು ಕಣೆ ಸುಧಾ. ಸರಿ, ಇನ್ಮುಂದೆ ನೀನು ಕೆಲ್ಸಕ್ ಬರ್ಬೇಡ, ಈ ಮಂತ್ ಸ್ಯಾಲ್ರಿನ ಕೊಟ್ಕಳಿಸ್ತೀನಿ, ನಾಳೆಯಿಂದ ಬೇರೆ ಕಡೆ ಕೆಲ್ಸ ಹುಡುಕೋ. ಹೀಗೆ ಮೇಘನ ಹೇಳಿದಾಗ ಸುಧಾ ಬೇಡಿಕೊಂಡ್ಲು. ಸಾರಿ ಮೇಡಮ್, ನೀವಂತೂ ಮದ್ವೆಗೆ ಒಪ್ಕೊಳ್ತಾ ಇಲ್ಲ, ಆದ್ರೆ ಸರ್ ಮಾತ್ರ ನನ್ನ ಕರೆದು ನಿಮಗೆ ಪದೇ ಪದೇ ಅಮೆರಿಕಾ ಮ್ಯಾರೇಜ್ ಬಗ್ಗೆ ಎಲ್ಲ ಹೇಳ್ತಾ ಇರ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರು. ಸರ್ ನನಗೆ ಹೇಳಿದ್ರಿಂದನೇ ನಾನ್ ನಿಮಗೆ ಹೇಳ್ದೆ. ಸರ್ ಹೇಳದಿದ್ರೆ ನನಗ್ ಬೈತಾರೆ, ನಿಮಗೆ ಹೇಳಿದ್ರೆ ನೀವು ನನ್ನ ಬೈತೀರಾ. ನಾನ್ ಏನ್ ಮೇಡಮ್ ಮಾಡೋದು? ಓಹೋ, ಇದೆಲ್ಲ ಡ್ಯಾಡಿನೇ ಮಾಡ್ತಾ ಇರೋದಾ? ಸರಿ ಸರಿ, ಇದ್ನ ಸೈಡಿಗಿಡು, ಆಮೇಲೆ ಮಾತಾಡೋಣ. ಇಟ್ಟೆ ಮೇಡಮ್. ಶೇಖರ್, ಮಹೇಶ್, ಪಾರ್ಥಸಾರಥಿಯವರು ಹೇಳಿರುವ ಹಾಗೆ ಕ್ರಿಸ್ಮಸ್ ಡೆಕೋರೇಷನ್ಗೆ ಏನ್ ಮಾಡ್ಬೇಕು ಅಂತ ನೋಡಿದ್ರಾ? ಏನಾದ್ರೂ ಹೊಸ ಟೆಕ್ನಿಕ್ನ ಯೂಸ್ ಮಾಡ್ಬೋದಾ? ಇಲ್ಲ ಮೇಡಮ್, ಪ್ರತಿ ಇವೆಂಟ್ನ ನೀವೇ ತಾನೇ ಡಿಸೈನ್ ಮಾಡೋದು. ಇವಾಗ ಏನ್ ಮೇಡಮ್ ನೀವು ನಮ್ನ ಕೇಳ್ತಾ ಇದ್ದೀರಾ? ನನ್ನ ತಲೆಗೆ ಯಾವ ನ್ಯೂ ಡಿಸೈನ್ ಗೊತ್ತಿಲ್ಲ ಅಂತ ತಾನೇ ಶೇಖರ್ ನಿಮ್ ಜೊತೆ ಕೇಳಿದ್ದು.
ಮೇಘನ ಕೋಪದಿಂದ ಮಾತನಾಡಿದಾಗ ಮಹೇಶ್ ಶೇಖರ್ ಏನೂ ಮಾತನಾಡಲಿಲ್ಲ. ಹೀಗೆ ಮೇಘನ ಕೂಡ ಮೌನವಾದ್ಲು. ಅಂಜಲಿ ಶಾಪ್ಗೆ ಒಬ್ರು ಚರ್ಚ್ ಫಾದರ್ ಬಂದಿದ್ರು. ಕೂತ್ಕೊಳ್ಳಿ ಫಾದರ್, ನಾನೋಗಿ ಟೀ ತಗೊಂಬರ್ತೀನಿ. ಇವಾಗ ಬೇಡ ಅಂಜಲಿ, ರಾಮಮೂರ್ತಿ ತಂದೆ ಮನೆಗೆ ಹೋಗಿದ್ದಾರೆ ಫಾದರ್. ಹೌದು, ಏನ್ ಬೇಕು ಹೇಳಿ? ಅದೇ ಅಮ್ಮ, ಕ್ರಿಸ್ಮಸ್ ಬರ್ತಾ ಇದೆ ಅಲ್ವಾ, ನಮ್ ಜೊತೆ ಇರುವ ಬಜೆಟಲ್ಲಿ ಚರ್ಚ್ನ ಡೆಕೋರೇಟ್ ಮಾಡ್ಬೇಕು. ಆ ವಿಷಯದ ಬಗ್ಗೆ ತಂದೆ ಜೊತೆ ಮಾತಾಡೋಣ ಅಂತಾನೇ ಬಂದೆ. ನಿಮಗೆ ಗೊತ್ತಲ್ವಾ ಫಾದರ್, ತಂದೆಗೆ ಮೊದಲೇ ಸ್ವಲ್ಪ ಹುಷಾರಿಲ್ಲ. ಅದಕ್ಕೇನೆ ಅವ್ರ ಹೆಲ್ತ್ ಹಾಳಾಗ್ಬಾರ್ದು ಅಂತ ನಾನೇ ಇವಾಗ ಡೆಕೋರೇಟ್ ಬಗ್ಗೆ ಎಲ್ಲ ನೋಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬಜೆಟಲ್ಲಿ ಹೇಳ್ತೀರೋ ಅಷ್ಟು ಬಜೆಟಲ್ಲಿ ರೆಡಿ ಮಾಡಿ ಕೊಡ್ತೀನಿ. ಇನ್ನೊಂದು ವಿಚಾರ ಅಂಜಲಿ, ನಮ್ಮ ಚರ್ಚ್ ಪಕ್ಕನೇ ಒಂದು ಗ್ರೌಂಡ್ ಇದೆ ಅಂತ ಗೊತ್ತಲ್ವಾ? ಗೊತ್ತು ಫಾದರ್. ಆ ಗ್ರೌಂಡಲ್ಲಿ ಪಾರ್ಥಸಾರಥಿ ಎನ್ನುವ ರಿಚ್ ಪರ್ಸನ್ ಕೂಡ ಕ್ರಿಸ್ಮಸ್ ಡೆಕೋರೇಷನ್ನ ಮಾಡ್ತಾ ಇದ್ದಾರೆ. ಇವಾಗ ಅರ್ಥ ಆಯ್ತು ಫಾದರ್. ಇವಾಗ ನೀವ್ ಹೇಳ್ತಾ ಇರೋದು ನಾವು ಅವ್ರಿಗಿಂತ ಕಡಿಮೆ ಬಜೆಟಲ್ಲಿ ನಿಮ್ಗೆ ಡೆಕೋರೇಟ್ನ ಮಾಡ್ಕೊಡ್ಬೇಕು ಅಂತ ಅಲ್ವಾ? ಹಾ, ಗುಡ್. ರಾಮಮೂರ್ತಿನ ಕೇಳ್ದೆ ಅಂತ ಹೇಳಮ್ಮ. ಸರಿ ಫಾದರ್. ಹಾಗೆ ಹೇಳಿ ಅಂಜಲಿ ಹಣವನ್ನು ತೆಗೆದುಕೊಂಡ್ಲು. ಫಾದರ್ ಅಲ್ಲಿಂದ ಹೊರಟೋದ್ರು. ಎರಡು ದಿನಗಳ ನಂತರ ಸುಧಾ ಮೇಘನ ಆ ಡೆಕೋರೇಷನ್ ಶಾಪಿಗೆ ಬಂದ್ರು. ಮೇಘನ ಆ ಶಾಪಲ್ಲಿರುವ ಅಂಜಲಿಯನ್ನು ನೋಡಿ, ಏ ಪುವರ್ ಅಂಜಲಿ, ನೀನೇನು ಇಲ್ಲಿ? ಓಹೋ, ಈ ಅಂಗಡಿಯಲ್ಲಿ ನೀನೇ ಕೆಲ್ಸ ಮಾಡ್ತಿದ್ದೀಯಾ? ಹೌದು ಮೇಘನಾ, ಹೇಗಿದ್ದೀಯಾ? ಅಂಜಲಿ ಕೇಳಿದಾಗ ಮೇಘನನಿಗೆ ಕೋಪ ಬಂತು. ಏ ಅಂಜಲಿ, ಎಲ್ಲಿ ನಿಮ್ ಓನರ್? ಕರಿ ಅವ್ರನ್ನ. ಬಂದಿರೋ ಕಸ್ಟಮರಿಗೆ ಮರ್ಯಾದೆ ಕೊಡದೆ ಹೀಗೆ ಕರಿಯದಾ? ನಾವೇನಿಲ್ಲಿ ಡೆಕೋರೇಟಿಗೆ ಥಿಂಗ್ಸ್ ತಗೊಳಕ್ಕೆ ಬರ್ಲಿಲ್ಲ. ಹಲೋ ಮೇಘನಾ, ಈ ಶಾಪ್ ನಂದೇ. ನಾನು ನೀನು ರಿಚ್ ಗೆಳತಿಯರೇ. ನೀನು ಹಣದಿಂದ ಮೇಲೆ ಬಂದೆ, ನಾನು ಕಷ್ಟಪಟ್ಟು ಓದಿ ಆ ನಂತರ ಮೇಲೆ ಬಂದೆ. ನಾವಿಬ್ಬರು ಈಕ್ವಲೇ. ಸುಧಾ, ಬಾ, ನಾವು ಬೇರೆ ಶಾಪಿಗೆ ಹೋಗೋಣ. ಬೇಡ ಮೇಡಮ್, ನಾವ್ ಇದೇ ಶಾಪಲ್ಲಿ ತಗೊಳ್ಳೋಣ. ನೀವು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳಿ. ಅಂಜಲಿ ನಮ್ಗೆ ಬೇಕಾಗಿರೋದ್ನೆಲ್ಲ ತಂದ್ಕೊಡ್ತಾರೆ. ಆವಾಗ ಅವರು ನಿಮ್ ಕೈ ಕೆಳಗೆ ಕೆಲಸ ಮಾಡುವ ಹಾಗೆ ತಾನೇ ಆಗುತ್ತೆ ಮೇಡಮ್. ಕೂತ್ಕೊಳ್ಳಿ ಮೇಡಮ್. ಹೌದು ಸುಧಾ, ನೀನ್ ಹೇಳೋದ್ ಕೂಡ ಏನೋ ಕೇಳಲಿಕ್ಕೆ ಚೆನ್ನಾಗಿದೆ. ಇಲ್ಲಿ ನೋಡಿ ಅಂಜಲಿ ಅವರೇ, ನಮ್ ಮೇಡಮ್ ಕೂತ್ಕೊಳ್ಳಕ್ಕೆ ಚೇರ್ ಕೊಡಿ. ಹೀಗೆ ಸುಧಾ ಕೇಳಿದಾಗ ಅಂಜಲಿ ಚೇರ್ನ ಕೊಟ್ಲು. ಮೇಘನ ಕೂತ್ಕೊಂಡ್ಲು. ಮೇಘನ ಬೇಕಾಗಿರುವ ಲಿಸ್ಟ್ ಕೊಟ್ಲು. ಅಂಜಲಿ ಅದನ್ನು ನೋಡಿದ್ಲು. ಮೇಘನ ಸುಧಾ ಮಾತಾಡ್ತಾ ಇರುವಾಗ ಅಂಜಲಿ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದು ಕೊಟ್ಲು. ಮೇಘನ ಅದನ್ನು ನೋಡಿದ್ಲು. ಹಣವನ್ನು ಕೂಡ ಅಂಜಲಿಗೆ ಕೊಟ್ಲು. ಇದೆಲ್ಲ ನೀನೇ ತಗೋ ಅಂಜಲಿ, ತಿರುಗಿ ಚೇಂಜ್ ಏನ್ ಕೊಡೋದ್ ಬೇಡ. ಇದು ಸರಿಯಾಗಲ್ಲ, ಇನ್ನಷ್ಟು ಹಣ ಕೂಡ ಬೇಕು, ಅಷ್ಟೊಂದಾಗಿದೆ ಬಿಲ್ಲು. ಹೀಗೆ ಅಂಜಲಿ ಕೇಳಿದಾಗ ಮೇಘನ ಇನ್ನಷ್ಟು ಹಣವನ್ನು ಕೊಟ್ಲು. ಅಂಜಲಿ, ನಿನ್ನ ನೋಡುವಾಗ ಬೇಜಾರಾಗ್ತಿದೆ. ನಿನ್ನ ಬಡತನ ಇನ್ನೂ ಕೂಡ ಹೋಗ್ಲಿಲ್ಲ ನೋಡು.
ಹೋಗ್ಬೇಕು ಅಂತ ಕೂಡ ನಾನು ಕೇಳಲಿಲ್ಲ ಮೇಘನಾ. ಅಂಜಲಿ, ನೀನು ಡೆಕೋರೇಷನ್ ಕೂಡ ಮಾಡ್ತೀಯಂತೆ? ನಿನಗೆ ಬೇಕಂದ್ರೆ ಹೇಳು ಮೇಘನಾ, ಮಾಡ್ಕೊಡ್ತೀನಿ. ಹಣ ಏನು ಬೇಡ, ನಾವು ಫ್ರೆಂಡ್ಸ್ ಅಲ್ವಾ? ಚರ್ಚಿಗೆ ಡೆಕೋರೇಷನ್ ಮಾಡ್ತೀಯಂತೆ, ವಿಷಯ ಗೊತ್ತಾಯ್ತು? ಹೌದು ಮೇಘನಾ, ಚರ್ಚಿಗೆ ನಾನೇ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ. ಹುಚ್ಚು ಅಂಜಲಿ, ಫಂಕ್ಷನ್ ತುಂಬಾ ಜೋರಾಗಿ ನಡೆಯುತ್ತೆ ಅಂತ ಹೇಳ್ತೀಯಲ್ಲ, ಆ ಜೋರು ನಿನ್ನ ಹಣದಲ್ಲಿಲ್ಲ, ಅದು ನನ್ನತ್ರ ಇರುವ ಹಣದಲ್ಲಿದೆ. ನಾಳೆ ನಾನ್ ಡೆಕೋರೇಟ್ ಮಾಡ್ತೀನಲ್ಲ, ಅದ್ರಲ್ಲಿರುತ್ತೆ. ಅದು ಯಾವಾಗ್ಲೂ ನಿನ್ಗೆ ಅರ್ಥ ಆಗಲ್ಲ. ಹಾಗೆ ಹೇಳಿ ಮೇಘನ ಅಲ್ಲಿಂದ ಹೊರಟೋದ್ಲು. ಹೀಗೆ ದಿನಗಳು ಕಳೆಯಿತು. ಬೆಳಿಗ್ಗೆ ಆದ್ರೆ ಕ್ರಿಸ್ಮಸ್. ಅಂಜಲಿ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಚರ್ಚೊಳಗೆ ಬಂದ್ಲು. ರಾತ್ರಿ ಇಡೀ ಕಷ್ಟಪಟ್ಟು ತನ್ನ ತಂದೆಯ ಸಹಾಯದಿಂದ ಚರ್ಚನ್ನು ಅಲಂಕಾರ ಮಾಡಿದ್ಲು. ಡೆಕೋರೇಟ್ ಮಾಡಿದ ತಕ್ಷಣ ಚರ್ಚಿಗೆ ಒಂದು ಕಲೆಯೇ ಬಂತು. ಚರ್ಚನ್ನು ಸ್ವಲ್ಪ ದೂರದಿಂದ ಮೇಘನ ನೋಡಿ, ವಾರೇವಾ, ಚರ್ಚ್ನ ಎಷ್ಟು ಸೂಪರಾಗಿ ಡೆಕೋರೇಟ್ ಮಾಡಿದಾಳೆ ಹಾಗೆ ಅವಳನ್ನೇ ಮರೆತು ಹೇಳ್ಬಿಟ್ಲು. ಆನಂತರ ಎಚ್ಚರವಾಗಿ, ಚೀಚಿ, ನಾನೇನು ಅಂಜಲಿನ ಮೆಚ್ಕೊಳ್ತಾ ಇದ್ದೀನಿ, ನಾನು ಅವಳ್ಕಿಂತ ತುಂಬಾ ಜೋರಾಗಿ ಮಾಡ್ತೀನಿ. ಆ ತಕ್ಷಣ ಚರ್ಚ್ ಫಾದರ್ ಬಂದು ಅಂಜಲಿನ ಮೆಚ್ಚಿದ್ರು. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದೀಯ ಅಂಜಲಿ, ನೀನ್ ಇಷ್ಟ್ ಚೆನ್ನಾಗಿ ಮಾಡ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ನಿನ್ ಜೊತೆ ಒಳ್ಳೆ ಟ್ಯಾಲೆಂಟ್ ಇದೆ. ನನ್ನ ಸಲಹೆ ಏನಂದ್ರೆ, ನೀನ್ ಆ ಶಾಪ್ನ ಬಿಟ್ಬಿಟ್ಟು ಒಂದು ಈವೆಂಟ್ ಕಂಪನಿನ ಆರಂಭಿಸು ಮಗಳೇ, ಚೆನ್ನಾಗಿರ್ತೀಯಾ. ಹಾಗೆ ಹೇಳಿದಾಗ ಮೇಘನ ತನ್ನೊಳಗೆ ತಾನೇ, ಅಯ್ಯೋ, ಇವಳು ಮಾತ್ರ ಈವೆಂಟ್ ಕಂಪನಿನ ಆರಂಭಿಸಿದ್ರೆ ಆಮೇಲೆ ನಾವೆಲ್ಲ ನಡು ರಸ್ತೆಯಲ್ಲಿ ನಿಲ್ಬೇಕು, ಇವಳು ತುಂಬಾ ಟ್ಯಾಲೆಂಟ್ ಇರೋವಳು ಹಾಗೆ ಹೇಳಿ ಅವರ ಮಾತನ್ನು ಕೇಳ್ಕೊಳ್ತಾ ಇದ್ಲು. ಇಲ್ಲ ಫಾದರ್, ನಾನು ಇರೋ ತನಕ ನಮ್ಮ ತಂದೆನ ನೋಡ್ಕೊಂಡು ಹೀಗೇನೆ ಡೆಕೋರೇಷನ್ ಮಾಡ್ಕೊಂಡಿರ್ತೀನಿ. ನಾನು ಈವೆಂಟ್ ಕಂಪನಿ ಇಟ್ರೆ ನನ್ನ ಫ್ರೆಂಡ್ ಮೇಘನ ಕಂಪನಿ ಲಾಸ್ ಆಗುತ್ತೆ. ಅದಕ್ಕೇನೆ ನಾನು ಯಾವ ರೀತಿ ಕಂಪನಿ ಆಫೀಸ್ನ ಓಪನ್ ಮಾಡ್ಲಿಲ್ಲ. ಅಂಜಲಿ, ನಿಮ್ ತಂದೆ ಮಾಡಿರುವ ಸಹಾಯದಿಂದನೇ ಮೇಘನನ್ ತಂದೆ ಇಷ್ಟು ದೊಡ್ಡ ಕಂಪನಿನ ಇಟ್ಕೊಂಡಿದ್ದಾರೆ ಅಂತ ನೀನ್ ಯಾಕೆ ಮೇಘನನ್ ಜೊತೆ ಹೇಳಲಿಲ್ಲ? ಫಾದರ್ ಹೇಳಿದ ಮಾತನ್ನು ಮೇಘನ ಕೇಳಿದ್ಲು ಸ್ವಲ್ಪ ಆಶ್ಚರ್ಯದಿಂದ. ಏನು, ಅಂಜಲಿ ತಂದೆ ಮಾಡಿರುವ ಸಹಾಯದಿಂದ ನಮ್ಮ ತಂದೆ ಇಷ್ಟು ದೊಡ್ಡ ಕಂಪನಿನ ಇಟ್ಕೊಂಡಿದ್ದಾರಾ? ಈ ವಿಷಯ ನನ್ಗೆ ಗೊತ್ತಾಗ್ಲೇ ಇಲ್ವಲ್ಲ? ಹೌದು ಫಾದರ್, ಮೇಘನ ಯಾವಾಗ್ಲೂ ಸಂತೋಷವಾಗಿರ್ಬೇಕು. ಆ ಮಾತು ಕೇಳಿ ಮೇಘನ ತನ್ನ ಮನಸ್ಸಲ್ಲಿ, ತಂದೆ ಕೂಡ ನನಗೆ ಈ ವಿಚಾರದ ಬಗ್ಗೆ ಏನೂ ಹೇಳಲಿಲ್ಲ, ತಂದೆ ಜೊತೆ ಕೇಳ್ತೀನಿ, ಅವ್ರು ಹೇಳೋ ತನಕ ಇವತ್ ಬಿಡೋದಿಲ್ಲ ಹಾಗೆ ಹೇಳಿ ಹೊರಟೋದ್ಲು. ಕ್ರಿಸ್ಮಸ್ ದಿನದಂದು ಗ್ರೌಂಡ್ ಬಳಿ ಗಿಲ್ಟಿ ಫೀಲಿಂಗಿಂದ ಮೇಘನ ಸರಿಯಾಗಿ ಡೆಕೋರೇಟ್ ಮಾಡಿಲ್ಲ ಅಂತ ಪಾರ್ಥಸಾರಥಿ ಮೇಘನನ ಬೈತಾ ಇದ್ರು. ಚರ್ಚಲ್ಲಿದ್ದ ಅಂಜಲಿ ಆ ಶಬ್ದವನ್ನು ಕೇಳಿ ಮೇಘನನ ಬಳಿ ಬಂದ್ಲು. ನಡೆದ ವಿಚಾರವನ್ನೆಲ್ಲ ಕೇಳಿ ಮೇಘನನಿಗೆ ಡೆಕೋರೇಟ್ ಮಾಡ್ಲಿಕ್ಕೆ ಅಂಜಲಿ ಸಹಾಯ ಮಾಡಿದ್ಲು. ಇಬ್ಬರು ಜೊತೆ ಸೇರಿ ನಗ್ತಾ ಇದ್ದಾಗ ಫಾದರ್ ಬಂದ್ರು. ಆ ದೇವರು ನಿಮ್ಮೊಳಗಿರುವ ಸಂತೋಷವನ್ನು ನೋಡ್ತಾನೆ ಹೊರತು ನೀವು ರಿಚ್ ಪುವರ್ ಅಂತ ಯಾವ ದೇವರು ಕೂಡ ನಿಮ್ಮನ್ನು ನೋಡುವುದಿಲ್ಲಮ್ಮ. ಇದನ್ನು ನೆನಪಲ್ಲಿಟ್ಕೊಂಡು ಸಂತೋಷವಾಗಿ ಇರಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮೇಘನ ಅಂಜಲಿ ಕೇಕನ್ನು ಕಟ್ ಮಾಡಿ ಸಂತೋಷದಿಂದ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡಿದ್ರು.
ಹಾಸಿನಿಗೆ ತಾಯಿ ತಂದೆಯರು ಇಲ್ಲದೆ ಇದ್ದುದರಿಂದ ತನ್ನ ತಂಗಿ ವೆನ್ನೆಲಂಗೆ ಎಲ್ಲವೂ ತಾನಾಗಿ ನೋಡ್ಕೋತಾಳೆ. ವೆನ್ನೆಲ ಅಂದರೆ ಹಾಸಿನಿಗೆ ತುಂಬಾ ಇಷ್ಟ. ಹಾಸಿನಿ ಕಪ್ಪಾಗಿದ್ದುದರಿಂದ ಯಾವತ್ತೂ ನೊಂದುಕೊಳ್ತಾ ಇರ್ಲಿಲ್ಲ. ವೆನ್ನೆಲ ಬಹಳ ತುಂಟ ಹುಡುಗಿ. ತನ್ನ ಅಕ್ಕನನ್ನು ಸರಿಯಾಗಿ ಆಟವಾಡಿಸ್ತಾ ಇದ್ದಳು. ಒಂದು ದಿನ ಹಾಸಿನಿ, ವೆನ್ನೆಲ, ನಿನಗೆ ಒಂದು ವಿಷಯ ಹೇಳಬೇಕು. ಬಹಳ ದಿನದಿಂದ ನಿಂಗೆ ಆ ವಿಷಯ ಹೇಳಬೇಕು ಅಂತ ಇದ್ದೆ. ಆದ್ರೆ ವಿಷಯ ಹೇಳಿದ್ರೆ ನೀನೇನಂತೀಯ ಅಂತ ಆಲೋಚಿಸ್ತಾ ಇದ್ದೀನಿ. ಅಕ್ಕ, ನಾನು ಯಾವತ್ತಾದ್ರೂ ನಿನ್ನ ಮಾತನ್ನ ಇಲ್ಲ ಅಂತ ಅಂದಿದ್ದೀನಾ? ನನ್ನ ಹತ್ರ ಹೇಳೋದಕ್ಕೆ ಇಷ್ಟೆಲ್ಲ ಆಲೋಚಿಸ್ತಿದ್ಯಾ ಅಂದ್ರೆ ಅದೇನೋ ದೊಡ್ಡ ವಿಷಯನೇ ಆಗಿರುತ್ತೆ. ನಾನೇನು ಅಂದ್ಕೊಳ್ಳಲ್ಲ ಅಕ್ಕ, ಮೊದಲು ಆ ವಿಷಯವೇನ ಹೇಳು. ನಾನು ಕೆಲಸ ಬಿಡೋಣ ಅಂತ ಅಂದ್ಕೋತಾ ಇದ್ದೀನಿ, ಏನಾದ್ರೂ ಒಳ್ಳೆ ವ್ಯಾಪಾರ ಮಾಡೋಣ ಅಂದ್ಕೋತಾ ಇದ್ದೀನಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಟ್ರೆ ನಿನಗೆ ಕಷ್ಟವೇನೋ ಅಂತ ಆಲೋಚಿಸ್ತಾ ಇದ್ದೀನಿ. ಅಕ್ಕ, ನನ್ನ ಓದು ಕೂಡ ಪೂರ್ತಿಯಾಗುತ್ತೆ. ಇನ್ನು ಆರು ತಿಂಗಳಾದ ಮೇಲೆ ನಾನು ಕೂಡ ನಿನಗೆ ಸಹಾಯವಾಗಿರ್ತೀನಿ. ಆದ್ರೆ ವ್ಯಾಪಾರ ಮಾಡೋದಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡಿದ್ಯಾ? ನಾನು ಸ್ವಲ್ಪ ದುಡ್ಡು ಉಳಿತಾಯ ಮಾಡಿದ್ದೀನಿ ವೆನ್ನೆಲ. ಆ ದುಡ್ಡಿನಿಂದ ನಾನು ವ್ಯಾಪಾರ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಹಳ ಸಂತೋಷ ಅಕ್ಕ. ಇಷ್ಟಕ್ಕೂ ನೀನು ಮಾಡ್ಬೇಕು ಅಂತ ಇರುವ ವ್ಯಾಪಾರವೇನು? ನಾನು ತರಕಾರಿ ವ್ಯಾಪಾರ ಮಾಡೋಣ ಅಂದ್ಕೋತಾ ಇದ್ದೀನಿ. ಮೊದಲು ಒಂದು ಚಿಕ್ಕ ಶಾಪ್ ನೋಡ್ಕೊಂಡು ವ್ಯಾಪಾರ ಪ್ರಾರಂಭಿಸ್ತೀನಿ ವೆನ್ನೆಲ. ತರಕಾರಿ ಕೂಡ ನಾನು ರೈತರ ಹತ್ರನೇ ತಗೋತೀನಿ, ಅದರಿಂದ ಅವರಿಗೆ ಕೂಡ ಸಹಾಯವಾಗಿರುತ್ತಲ್ಲ. ಬಹಳ ಒಳ್ಳೆ ನಿರ್ಣಯ ತಗೊಂಡಿದ್ಯಾ ಅಕ್ಕ. ನೀನು ಯಾವ ಕೆಲಸ ಮಾಡಿದ್ರು ಎಲ್ಲರಿಗೂ ಸಹಾಯ ಮಾಡುವ ಹಾಗೆ ಇರುತ್ತೆ. ಆ ವಿಷಯ ನನಗ್ ಗೊತ್ತು. ಹಾಗೆ ವೆನ್ನೆಲ ಹೇಳಿದ್ದಕ್ಕೆ ಹಾಸಿನಿ ಆನಂದಿಸುತ್ತಾಳೆ. ಮಾರನೇ ದಿನ ಹಾಸಿನಿ ತನ್ನ ಸ್ವಂತ ವ್ಯಾಪಾರವನ್ನು ಶುರು ಮಾಡುತ್ತಾಳೆ. ತಾಜಾ ತಾಜಾ ತರಕಾರಿಗಳನ್ನು ಕಡಿಮೆ ರೇಟಿಗೆ ಮಾರಿದ್ದರಿಂದ ಬಹಳ ಜನ ಹಾಸಿನಿ ಶಾಪ್ ಹತ್ರ ಬಂದು ತರಕಾರಿ ತಗೋತಾ ಇರ್ತಾರೆ. ಅಕ್ಕ, ನಿನ್ನನ್ನ ನೋಡ್ತಾ ಇದ್ರೆ ಬಹಳ ಗರ್ವವನ್ಸುತ್ತೆ. ಬಹಳ ಜನ ರೈತರ ಹತ್ರ ಬಹಳ ಕಡಿಮೆ ದುಡ್ಡಿಗೆ ತಗೊಂಡು ಅದನ್ನ ಹೆಚ್ಚಿನ ರೇಟಿಗೆ ಮಾರ್ತಾ ಇರ್ತಾರೆ. ಅದರಿಂದ ಬಹಳ ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಆದ್ರೆ ನೀನ್ ಹಾಗಲ್ಲ, ನೀನು ಮಾಡುವ ಕೆಲಸ ದೊಡ್ಡ ಕೆಲಸ ಅಕ್ಕ. ಹೊಗಳಿದ್ದು ಸಾಕು, ನೀನು ಕಾಲೇಜಿಗೆ ಇನ್ನೂ ಹೋಗಿಲ್ವಾ? ಈ ದಿನ ರಜೆ ಹಾಕಿದ್ದೀನಕ್ಕ. ನೀನು ಪ್ರಾರಂಭಿಸ್ತಾ ಇದ್ರೆ ನಾನು ಪಕ್ಕದಲ್ಲಿರ್ಬೇಕಲ್ಲ. ಕಾಲೇಜ್ಗೆ ನಾಳೆಯಿಂದ ಹೋಗ್ತೀನಿ ಬಿಡು. ಇನ್ನು ಆ ದಿನ ವ್ಯಾಪಾರವಾದ ಮೇಲೆ ಮನೆಯಲ್ಲಿ ದುಡ್ಡನ್ನು ಲೆಕ್ಕ ಮಾಡ್ತಾ ಇರುವ ಹಾಸಿನಿಯನ್ನು ನೋಡಿ ವೆನ್ನೆಲ ಸ್ವಲ್ಪ ದುಃಖ ಪಡುತ್ತಾಳೆ. ಏನಕ್ಕ, ಮೊದಲ ದಿನನೇ ದುಡ್ಡು ಬಹಳ ಕಡಿಮೆಯಾಗಿ ಬಂತು, ಈಗ ಏನು ಮಾಡೋಣ? ವೆನ್ನೆಲ, ಮೊದಲ ದಿನನೇ ನಿರುತ್ಸಾಹ ಪಟ್ರೆ ಹೇಗೆ ಹೇಳು? ತಿಂತ ತಿಂತ ಬೇವಿನೆಲೆ ಕೂಡ ಸಿಹಿಯಾಗಿ ಬದಲಾಗುತ್ತೆ. ನಾವು ಈಗ ಶುರು ಮಾಡಿದೀವಲ್ಲ, ಇನ್ನು ದಿನ ದಿನ ವ್ಯಾಪಾರನ ಹೆಚ್ಚಿಸ್ಬೇಕು. ಆಗಲೇ ನಾವು ಅಂದುಕೊಂಡ ದುಡ್ಡು ಬರುತ್ತೆ. ನೀನು ಈ ವಿಷಯದ ಬಗ್ಗೆ ಆಲೋಚಿಸ್ಬೇಡ, ಮೊದಲು ಕಾಲೇಜಿಗೆ ಹೋಗು, ಪರೀಕ್ಷೆ ಕೂಡ ಹತ್ರವಾಗ್ತಿದೆ ಅಲ್ಲ. ಹಾಗೆ ಅಕ್ಕ ಎಂದು ಮಾತನಾಡಿಕೊಳ್ಳುತ್ತಾ ಅಕ್ಕ ತಂಗಿಯರು ನಿದ್ರೆಯೊಳಗೆ ಜಾರಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ವೆನ್ನೆಲ ಕಾಲೇಜ್ಗೆ ಹೋಗುತ್ತಾಳೆ. ಹಾಸಿನಿ ತರಕಾರಿ ಶಾಪ್ ಹತ್ರಕ್ಕೆ ಹೋಗ್ತಾಳೆ. ತಾಜಾ ತಾಜಾ ತರಕಾರಿಯಿಂದ ಹಾಸಿನಿ ಶಾಪ್ ಕಳೆಕಳೆಯಾಗಿರುತ್ತೆ. ಸುತ್ತಮುತ್ತಲಿನವರೆಲ್ಲ ಅವಳ ಹತ್ರ ಬಂದು ಕೊಂಡ್ಕೋತಾ ಇರ್ತಾರೆ. ಹಾಗೆ ಆ ದಿನ ಸಾಯಂಕಾಲದವರೆಗೂ ತರಕಾರಿ ಮಾರಿ ಬಂದ ದುಡ್ಡನ್ನು ತೆಗೆದುಕೊಂಡು ಹಾಸಿನಿ ಮನೆಗೆ ಹೋಗುತ್ತಾಳೆ. ಏನಕ್ಕ, ಈ ದಿನ ಲಾಭ ಬಂತಾ? ವ್ಯಾಪಾರ ಚೆನ್ನಾಗಿ ನಡೀತಾ?
ದುಡ್ಡು ಚೆನ್ನಾಗಿ ಬಂತು, ಆದ್ರೆ ಎಷ್ಟು ಬಂದಿದೆ ಅನ್ನೋದೇ ನೋಡ್ಬೇಕು, ಬಾ ಲೆಕ್ಕ ಮಾಡೋಣ ಎನ್ನುತ್ತಾ ಹಾಸಿನಿ ದುಡ್ಡು ತೆಗೆದುಕೊಂಡು ಲೆಕ್ಕ ಬಿಡುತ್ತಾಳೆ. ಆದ್ರೆ ಈ ಸಲ ಕೂಡ ಅಂದುಕೊಂಡಷ್ಟು ದುಡ್ಡು ಬರಲಿಲ್ಲ. ಹಾಸಿನಿ ಸ್ವಲ್ಪ ದುಃಖ ಪಡುತ್ತಾಳೆ. ಈಗ ಯಾಕೆ ಅಕ್ಕ ದುಃಖ ಪಡ್ತಾ ಇದೀಯಾ? ನೀನು ಪ್ರಾಮಾಣಿಕತೆಯಿಂದನೇ ವ್ಯಾಪಾರ ಮಾಡ್ತಿದ್ಯಲ್ಲ, ದುಃಖ ಪಡಬೇಕಾದ್ದೇನೂ ಇಲ್ಲ. ಆದ್ರೆ ಒಂದು ವಿಷಯ ಅಕ್ಕ, ನಾವು ಒಂದು ತಪ್ಪು ಮಾಡ್ತಾ ಇದೀವಿ. ರೈತರು ಬೆಳೆದ ತರಕಾರಿನ ನಾವು ನೇರವಾಗಿ ಶಾಪ್ ಅಲ್ಲಿ ತಕೊಂಡ್ಬಂದು ಮಾರ್ತಾ ಇದೀವಲ್ಲ, ಆ ವಿಷಯನ ಜನರಿಗೆ ಅರ್ಥವಾಗುವ ಹಾಗೆ ಹೇಳ್ಬೇಕು. ಅಂದ್ರೆ ನಾಳೆನೇ ಆ ಕೆಲಸ ಮಾಡ್ತೀನಿ. ನಾಳೆ ನನ್ಗೆ ಕೂಡ ರಜೆ ಇದೆ, ಆದ್ರಿಂದ ನಾಳೆ ನಾನು ಕೂಡ ಶಾಪ್ ಹತ್ರ ಬರ್ತೀನಿ ಅಕ್ಕ. ಸರಿ, ಆದ್ರೆ ನೀನು ಅಲ್ಲಿ ತಂಟೆ ಮಾಡಬಾರ್ದು, ಹಾಗಾದ್ರೆ ಮಾತ್ರ ಬಾ. ನಿಜಕ್ಕೂ ಮಾಡಲ್ಲ ಅಕ್ಕ. ಹಾಗೆ ಸ್ವಲ್ಪ ಹೊತ್ತು ತಮಾಷೆಯಾಗಿ ಮಾತನಾಡಿಕೊಂಡು ಹಾಸಿನಿ ವೆನ್ನೆಲ ನಂತರ ನಿದ್ರೆಯೊಳಗೆ ಜಾರಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಗ್ಗೆ ತರಕಾರಿ ಶಾಪ್ ಹತ್ರಕ್ಕೆ ಹೋಗಿ ರಾತ್ರಿ ಅಂದುಕೊಂಡ ವಿಷಯವನ್ನು ಜನರಿಗೆ ಹೇಳ್ತಾ ಇರ್ತಾರೆ. ತಾಜಾ ತಾಜಾ ತರಕಾರಿಗಳು, ರೈತರಿಂದ ನೇರವಾಗಿ ತಂದು ಮಾರುತ್ತಾ ಇರುವ ತರಕಾರಿಗಳು, ಬನ್ನಿ ಅಮ್ಮ ಬನ್ನಿ, ಆರೋಗ್ಯಕರವಾದ ತಾಜಾ ತರಕಾರಿಗಳು, ಕಡಿಮೆ ರೇಟಿಗೆ ಗೊಬ್ಬರ ಉಪಯೋಗಿಸದ ತರಕಾರಿಗಳು, ಪ್ರಸಿದ್ಧ ತರಕಾರಿಗಳು, ಬರ್ಬೇಕಮ್ಮ ಬರ್ಬೇಕು, ಕಡಿಮೆ ರೇಟಿಗೆ ಹೆಚ್ಚಿನ ಲಾಭ ಕೊಡುವ ತರಕಾರಿಗಳು ಎಂದು ಅಕ್ಕ ತಂಗಿಯರಿಬ್ಬರು ತರಕಾರಿ ಮಾರುತ್ತಾ ಇದ್ದರೆ ಬಹಳ ಜನ ಬಂದು ಕೊಳ್ಳಲಿಕ್ಕೆ ಶುರು ಮಾಡುತ್ತಾರೆ. ಅಂದುಕೊಂಡದಕ್ಕಿಂತ ಹೆಚ್ಚಾಗಿ ಜನ ಬಂದು ತರಕಾರಿ ತಗೋತಾರೆ. ಅವರನ್ನು ನೋಡಿದ ವೆನ್ನೆಲ ಅಂತೂ ಸಂತೋಷ ಪಡುತ್ತಾಳೆ. ಹಾಸಿನಿ ಕಣ್ಣಿನಲ್ಲಿ ಹೇಳಲಾರದಷ್ಟು ಆನಂದ ಕಾಣಿಸುತ್ತದೆ. ಆ ದಿನ ಸಾಯಂಕಾಲದವರೆಗೂ ತರಕಾರಿ ಮಾರಿ ಎಷ್ಟೋ ಸಂತೋಷದಿಂದ ಹಾಸಿನಿ ವೆನ್ನೆಲ ಮನೆಗೆ ಸೇರಿಕೊಳ್ಳುತ್ತಾರೆ. ಈ ದಿನ ಲಾಭ ಖಚಿತವಾಗಿ ಬಂದಿರುತ್ತೆ ಅಕ್ಕ. ನೀನು ಬಂದ ಮೇಲೆ ಲಾಭವಿಲ್ಲದೆ ಇನ್ನೇನಿರುತ್ತಮ್ಮ? ನೀನ್ ಹೇಳಿದ ಪ್ಲಾನು ಚೆನ್ನಾಗಿ ವರ್ಕೌಟ್ ಆಗಿದೆ. ಜನರನ್ನ ನೋಡಿದ್ದೆ ಅಲ್ಲ, ಎಷ್ಟು ಜನ ಬಂದಿದ್ದಾರೋ. ನಾಳೆಯಿಂದ ಹೆಚ್ಚು ತರಕಾರಿ ತರಿಸ್ಬೇಕು. ದುಡ್ಡು ನೋಡಿದ್ಯಾ, ಮೂರರಷ್ಟು ಲಾಭ ಬಂದಿದೆ. ನಾಳೆಯಿಂದ ನಿನಗೆ ಬಿಡುವೇ ಇರಲ್ಲ ಅನ್ಸುತ್ತೆ ಎಂದು ಅಕ್ಕ ತಂಗಿಯರಿಬ್ಬರು ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾರೆ. ಮಾರನೇ ದಿನದಿಂದ ಲಾಭದ ಜೊತೆಗೆ ಕೆಲಸ ಕೂಡ ಹೆಚ್ಚಾಗತ್ತೆ. ಬಹಳ ಜನ ಅಲ್ಲಿಗೆ ಬಂದು ತರಕಾರಿ ಕೊಳ್ತಾ ಇದ್ದಿದ್ರಿಂದ ಹಾಸಿನಿ ಶಾಪ್ ಅಲ್ಲಿ ಫೇಮಸ್ ಆಗುತ್ತೆ. ಒಂದು ವರ್ಷದವರೆಗೂ ಆ ಶಾಪ್ ನಡೆಸಿದ ನಂತರ ಹಾಸಿನಿ ವೆನ್ನೆಲ ಲಕ್ಷಾಧಿಕಾರಿಗಳಾಗುತ್ತಾರೆ. ಒಳ್ಳೆ ಮನೆ ಕೊಂಡ್ಕೋತಾರೆ. ವೆನ್ನೆಲ ಕೂಡ ಅಕ್ಕನ ವ್ಯಾಪಾರವನ್ನು ನೋಡಿಕೊಳ್ಳುತ್ತಾ ಲಾಭವನ್ನು ಎರಡರಷ್ಟು ಮಾಡುತ್ತಾಳೆ. ಹಾಗೆ ಕೆಲವು ದಿನ ಕಳೆಯುತ್ತದೆ. ಬಂದ ಆದಾಯದಿಂದ ಹಾಸಿನಿ ಸೂಪರ್ ಮಾರ್ಕೆಟ್ ಕೂಡ ಪ್ರಾರಂಭಿಸುತ್ತಾಳೆ. ಕೈ ತುಂಬ ದುಡ್ಡಿನಿಂದ ಅಕ್ಕ ತಂಗಿಯರು ಆನಂದದಿಂದಿರುತ್ತಾರೆ. ಇಷ್ಟರಲ್ಲಿ ಒಂದು ದಿನ ಅವರ ಮನೆಗೆ ಪಾರಿಜಾತ ಬರುತ್ತಾಳೆ. ಪಾರಿಜಾತಳನ್ನು ನೋಡಿ ಹಾಸಿನಿ ತಲೆ ತಗ್ಗಿಸುತ್ತಾಳೆ. ಮತ್ತೆ ನಮ್ಮನೆಗೆ ಏಕೆ ಬಂದಿದ್ದೀರಾ? ಇಲ್ಲಿ ನಿಮಗೆ ನೆಂಟ್ರು ಯಾರೂ ಇಲ್ಲ, ಮೊದಲು ಇಲ್ಲಿಂದ ಹೋಗು. ಅರೇ, ಹಾಗೆ ಕೋಪ ಪಡ್ತೀಯ ಯಾಕಮ್ಮ? ಎಷ್ಟಾದ್ರೂ ನಾನು ನಿಮ್ಮ ಸೋದರತೆ, ನನ್ನನ್ ಹಾಗೆ ಮನೆಗ್ ಬರ್ಬೇಡ ಅಂದ್ರೆ ಹೇಗೆ ಹೇಳು? ಸಾಕು ನಿನ್ನ ನಾಟಕನ. ನಮ್ಮ ಅಮ್ಮ ಅಪ್ಪ ಸತ್ತೋದಾಗ ನೀನು ಹಚ್ಕೊಂಡೇ ಇಲ್ಲ, ಈಗ ಏಕೆ ಬಂದಿದ್ಯಾ?
ನೀವು ಹೋದ ಮೇಲೆ ನಾನು ಬಹಳ ದುಃಖಪಟ್ಟೆ ಅಮ್ಮ. ನನ್ನ ಮಾತು ಕೇಳಿ ನಿಮ್ಮ ಅಕ್ಕನ್ನ ನನ್ನ ಮಗನ್ ಕೊಟ್ಟು ಮದುವೆ ಮಾಡೋಣ ಅಂತ ಇದ್ದೀನಿ. ಎಷ್ಟಂದ್ರು ನೀವಿಬ್ರು ಹೆಣ್ಣು ಮಕ್ಕಳು, ನಿಮ್ಗೆ ಮದುವೆ ಬಗ್ಗೆ ಹೇಳುವವರೇ ಇಲ್ಲ. ಅದೇ ನನ್ನ ಜವಾಬ್ದಾರಿ ಅಂತ ಬಂದಿದ್ದೀನಿ. ಆ ದಿನ ನಿಮ್ಮಕ್ಕ ಕಪ್ಪು ಅಂತ ಬೇಡ ಅಂದೆ, ಆದ್ರೆ ಈ ದಿನ ನನ್ನ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಬಂದಿದ್ದೀನಲ್ಲ, ಇನ್ನಾದ್ರೂ ನನ್ನ ಮಾತನ್ನ ಕೇಳಿ ಸ್ವಲ್ಪ ನನ್ ಬಗ್ಗೆ ಆಲೋಚಿಸಿ. ನೀನ್ ಹೇಳಿದ್ದು ನಿಜವೇನಾ? ಬಾವಂಗೆ ಅಕ್ಕನ ಕೊಟ್ಟು ಮದುವೆ ಮಾಡ್ತೀಯ ಅತ್ತೆ? ಹೌದಮ್ಮ, ನಾನು ಮಾಡಿದ ತಪ್ಪಿಗೆ ಈ ಪ್ರಾಯಶ್ಚಿತ್ತ ಅಂತ ಅನ್ಕೊಂಡು ಮಾಡ್ತೀನಿ. ನಿನಗೆ ಮದುವೆ ಇಷ್ಟನೇ ಅಲ್ವಾ ಎಂದು ಪಾರಿಜಾತ ಕೇಳುತ್ತಲೇ ಹಾಸಿನಿ ನಾಚಿಕೆ ಪಡುತ್ತಾಳೆ. ಅಕ್ಕನನ್ನು ನೋಡಿದ ವೆನ್ನೆಲ ತಲೆ ಆಡಿಸುತ್ತಾಳೆ. ಇನ್ನು ಎಂತಹ ವರದಕ್ಷಿಣೆಯು ಆಶಿಸದೆ ಪಾರಿಜಾತ ತನ್ನ ಮಗ ರಂಗನಿಗೆ ಹಾಸಿನಿಯ ಜೊತೆ ಮದುವೆ ನಡೆಸುತ್ತಾಳೆ. ಪಾರಿಜಾತಳ ಮನೆಗೆ ಹಾಸಿನಿ ಸೊಸೆಯಾಗಿ ಕಾಲಿಡುತ್ತಾಳೆ. ಇನ್ನು ಆ ಮಾರನೇ ದಿನದಿಂದ ವ್ಯಾಪಾರದಲ್ಲಿ ಬಂದ ದುಡ್ಡನ್ನು ಹಾಸಿನಿ ಸ್ವಲ್ಪ ತನ್ನ ತಂಗಿ ವೆನ್ನೆಲಂಗೆ ಕೊಟ್ಟು ಇನ್ನು ಸ್ವಲ್ಪ ತನ್ನ ಅತ್ತೆ ಪಾರಿಜಾತಳಿಗೆ ಕೊಡೋದಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ಬರ ಬಂದಿದ್ದರಿಂದ ಬೆಳೆ ಸರಿಯಾಗಿ ಬೆಳೆಯುವುದರಿಲ್ಲ. ಅದರಿಂದ ಹಾಸಿನಿಯ ವ್ಯಾಪಾರ ಏಟು ತಿನ್ನುತ್ತದೆ. ಮೆಲ್ಲಗೆ ಹಾಸಿನಿಯನ್ನು ಪಾರಿಜಾತ ಚುಚ್ಚು ಮಾತನಾಡುತ್ತಾ ಕಷ್ಟ ಕೊಡಲಿಕ್ಕೆ ಶುರು ಮಾಡುತ್ತಾಳೆ. ಇಲ್ ನೋಡು ಹಾಸಿನಿ, ನಿನ್ನ ತಂಗಿಗೆ ಆ ದುಡ್ಡೇನೋ ಕಳಿಸ್ತಾ ಇದೆಯಲ್ಲ, ಈಗ ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ವಲ್ಲ, ಇನ್ನು ಆ ದುಡ್ಡನ್ನು ಕಳ್ಸೋದು ನಿಲ್ಲಿಸ್ಬಿಡು. ಅದೇನು ಅತ್ತೆ ಹಾಗಂತ ಇದ್ದೀರಾ? ದುಡ್ಡಿಲ್ಲದೆ ಅವಳು ಹೇಗೆ ಬದುಕ್ತಾಳೆ? ನನಗದೆಲ್ಲ ಅನಗತ್ಯವಮ್ಮ. ದುಡ್ಡು ಕೊಟ್ರೆ ಮನೆಯಲ್ಲಿರು, ಇಲ್ಲ ಅಂದ್ರೆ ನಿನ್ ತಂಗಿ ಹತ್ರನೇ ಹೊರಟೋಗು. ಪಾರಿಜಾತ ಹಾಗೆ ಅನ್ನುತ್ತಲೇ ಹಾಸಿನಿ ಅಳುತ್ತಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅವಳ ಗಂಡ ರಂಗನಿಗೆ ವಿಷಯ ಹೇಳಿದರೂ ಹಚ್ಚಿಕೊಳ್ಳುವುದಿಲ್ಲ. ಒಂದು ತಿಂಗಳ ನಂತರ ಬರದಿಂದ ಪೂರ್ತಿಯಾಗಿ ಬೆಳೆಯೆಲ್ಲ ಒಣಗಿ ಹೋಗುತ್ತದೆ. ತರಕಾರಿಗಳು ಯಾವುದು ಹಾಸಿನಿ ಶಾಪ್ಗೆ ಹೋಗ್ತಾ ಇರಲ್ಲ. ಅದರಿಂದ ಶಾಪ್ ಮುಚ್ಚಬೇಕಾಗಿ ಬರುತ್ತದೆ. ಆ ವಿಷಯವನ್ನೇ ಹಾಸಿನಿ ಬಂದು ಮನೆಯಲ್ಲಿ ಪಾರಿಜಾತಂಗೆ ಹೇಳುತ್ತಾಳೆ. ಅತ್ತೆ, ವ್ಯಾಪಾರದಲ್ಲಿ ನಷ್ಟ ಬರ್ತಾ ಇದೆ, ಶಾಪು ಮುಚ್ಚಿ ಹೋಗಿದೆ, ಸ್ವಲ್ಪ ದಿನ ಮನೆಯಲ್ಲೇ ಇರ್ಬೇಕು ಅನ್ಕೋತಾ ಇದ್ದೀನಿ. ಏನಮ್ಮ ಅಂದೆ, ನೀನು ಪುಕ್ಸಾಟೆ ತಿನ್ನೋದಕ್ಕೆ ಇದೇನು ಛತ್ರ ಅಲ್ಲ, ಏನೋ ನಾಲ್ಕು ಕಾಸು ಸಂಪಾದಿಸ್ತಾ ಇದೀಯಾ ಅಂತ ನೀನು ಕಪ್ಪಗೆ ಇದ್ರು ನನ್ ಮನೆ ಸೊಸೆಯಾಗಿ ತಂದ್ಕೊಂಡೆ. ಸಾಕಮ್ಮ ಸಾಕು, ಇನ್ನು ನೀನು ಹೊರಡಬಹುದು ಎನ್ನುತ್ತಾ ಪಾರಿಜಾತ ತನ್ನ ಮನೆಯಿಂದ ಹಾಸಿನಿಯನ್ನು ಹೊರದಬ್ಬುತ್ತಾಳೆ. ಹಾಸಿನಿ ತನ್ನ ತಂಗಿ ವೆನ್ನೆಲ ಹತ್ರ ಬಂದು ಅಳುತ್ತಾಳೆ. ಅಕ್ಕನಿಗೆ ನಡೆದ ಅನ್ಯಾಯವನ್ನು ನೋಡಿ ವೆನ್ನೆಲ ತಡೆಯಲಾರದೆ ಹೋಗುತ್ತಾಳೆ. ಆದರೆ ಅಕ್ಕನ ಮುಖವನ್ನು ನೋಡಿ ಜಗಳ ಮಾಡ್ಬೇಕು ಅಂದ್ಕೊಂಡಿಲ್ಲ. ಅಕ್ಕ, ನೀನು ಕಳಿಸಿದ ದುಡ್ಡನ್ನು ನಾನು ಖರ್ಚು ಮಾಡಿಲ್ಲ, ಅದನ್ನ ನಾನು ಉಳಿತಾಯ ಮಾಡಿದ್ದೀನಿ. ಇಲ್ಲಿ ತಗೋ, ಈ ದುಡ್ಡಿನಿಂದ ಮತ್ತೆ ವ್ಯಾಪಾರ ಪ್ರಾರಂಭಿಸಕ್ಕ. ನಿನ್ನ ಗೆಲುವು ಹೇಗಿರ್ಬೇಕು ಅಂದ್ರೆ ನಿನಗೆ ಅವಮಾನಿಸಿದವರಿಗೆ ಕೆನ್ನೆ ಮೇಲೆ ಏಟಿರ್ಬೇಕು. ನಾವು ಒಂಟಿಯಾಗಿ ಬೆಳೆದ್ವಿ, ಒಂಟಿಯಾಗಿ ಎತ್ತರಕ್ಕೆ ಬಂದ್ವಿ, ಯಾವುದಕ್ಕೂ ತಲೆ ತಗ್ಗಿಸ್ಬೇಡ ಅಕ್ಕ. ವೆನ್ನೆಲ ಆ ಮಾತನ್ನು ಹೇಳಿದಾಗ ಹಾಸಿನಿಗೆ ತನ್ನ ಮೇಲೆ ನಂಬಿಕೆ ಬರುತ್ತದೆ. ತಕ್ಷಣ ಪಕ್ಕದ ರಾಜ್ಯದಿಂದ ತರಕಾರಿ ತರಿಸಿ ವ್ಯಾಪಾರ ಶುರು ಮಾಡುತ್ತಾಳೆ. ಡಿಮ್ಯಾಂಡ್ ಇದ್ದುದರಿಂದ ರೇಟ್ ಹೆಚ್ಚಾದರೂ ಬಹಳ ಜನ ಅಲ್ಲಿಗೆ ಬಂದು ತರಕಾರಿ ತಗೋತಾ ಇರ್ತಾರೆ. ನಂತರ ಸ್ವಲ್ಪ ದಿನಕ್ಕೆ ಬರ ಕೂಡ ಹೊರಟು ಹೋಗುತ್ತೆ. ಬೆಳೆ ಬೆಳೆದು ಹಾಸಿನಿ ವ್ಯಾಪಾರ ಕುದುರುತ್ತದೆ. ಮತ್ತೆ ನಮಗೆ ಒಳ್ಳೆ ದಿನ ಬಂದಿತು ಅಕ್ಕ, ನೀನು ಮತ್ತೆ ಗೆದ್ದೆ.
ಇದೆಲ್ಲ ನಿನ್ನಿಂದಲೇ ತಂಗಿ, ನೀನಿಲ್ಲದಿದ್ರೆ ನಾನು ಈ ಕೆಲಸ ಮಾಡ್ತಾನೆ ಇರ್ಲಿಲ್ಲ. ಬಹಳ ಸಂತೋಷವಾಗಿದೆ. ಹಾಗೆ ಅಕ್ಕ ತಂಗಿಯರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಅಲ್ಲಿಗೆ ಪಾರಿಜಾತ ಕಳ್ಳವಳು ಅಳುತ್ತಾ ಬರುತ್ತಾಳೆ. ಅಮ್ಮ ಹಾಸಿನಿ, ನಿನ್ ಗಂಡಂಗೆ ಆಕ್ಸಿಡೆಂಟ್ ಆಗಿದೆ ಅಮ್ಮ, ಸಾವು ಬದುಕಿನ ಮಧ್ಯದಲ್ಲಿದ್ದಾನೆ, ಬಾ ಅಮ್ಮ, ನೀನೇ ನಮ್ಮನ್ನ ಕಾಪಾಡ್ಬೇಕು. ಸಾಕು, ನಿಲ್ಲಿಸು ನಿನ್ನ ನಾಟಕ. ನಿನ್ನಂತ ಹೆಂಗಸಿಗೆ ಸರಿಯಾದ ಶಾಸ್ತಿನೇ ಆಗಿದೆ. ನನ್ ಮನೆಯಿಂದ ಮೊದಲು ಹೊರಗೆ ಹೋಗು. ಆ ದಿನ ನಮ್ಮ ಅಕ್ಕನನ್ನು ಮನೆಯಿಂದ ಹೊರದಬ್ಬಿದಾಗ ನಿನಗೆ ಗೊತ್ತಾಗಿಲ್ವಾ ನಮ್ಮ ಅಕ್ಕನ ಬೆಲೆ? ಈಗ ಮತ್ತೆ ಬಹಳ ದುಡ್ಡು ಸಂಪಾದಿಸ್ತಿದ್ದಾಳೆ ಅಂತ ಬಂದಿದ್ಯಾ. ನಿನ್ನಂತವಳಿಗೆ ಆ ದೇವ್ರು ಒಳ್ಳೆ ಗುಣಪಾಠ ಹೇಳಿದ್ದಾನೆ. ಗಂಡನಿಗೆ ಆಪತ್ತಿದ್ರೆ ಯಾವ ಹೆಂಡತಿ ಆದ್ರೂ ಹೀಗೆ ಮಾತಾಡ್ತಾಳ ಹೇಳು? ಛೀ, ನಿಲ್ಸು, ನನಗೆ ಗಂಡನೇ ಇಲ್ಲ, ಇನ್ನು ನಮ್ಮನೆಗ್ ಬರ್ಬೇಡ ಎಂದು ಕೋಪ ಪಡುತ್ತಾಳೆ ಹಾಸಿನಿ. ಇನ್ನು ವೆನ್ನೆಲ ಪಾರಿಜಾತಳನ್ನು ಹಿಡಿದುಕೊಂಡು ಹೊರಗೆ ದಬ್ಬುತ್ತಾಳೆ. ಇನ್ನು ಆಗಿನಿಂದ ವ್ಯಾಪಾರ ಮಾಡಿಕೊಳ್ಳುತ್ತಾ ಅಕ್ಕ ತಂಗಿಯರು ಆನಂದದಿಂದ ಬದುಕುತ್ತಾರೆ. ಹಾಸಿನಿ ವ್ಯಾಪಾರ ಮಾಡುತ್ತಾ ತನ್ನ ಜೀವನವನ್ನು ಹೊಸದಾಗಿ ನಡೆಸುತ್ತಾಳೆ. ತನ್ನ ತಂಗಿಗೆ ಮದುವೆ ಮಾಡಬೇಕು ಎಂದು ಸಂಬಂಧಗಳನ್ನು ನೋಡಲಿಕ್ಕೆ ಶುರು ಮಾಡುತ್ತಾಳೆ.